ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ಅದೆಲ್ಲ 3 ವರ್ಷಕ್ಕೊಂದ್ಸಲ ಬರ್ತೀರಿ, ಚಿತ್ರಮಂದಿರಗಳು ಕ್ಲೋಸ್ ಆಯ್ತೆ, ದುರಂತ ಇದು. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದ್ರು, ನಿಮ್ಗೇನಾರು ಬಂದಿರೋದು? ಯಾಕ್ರಪ್ಪ ನೀವು ಥಿಯೇಟ್ರಿಗೆ ಬರ್ತಾ ಇಲ್ಲ? ಜನಗಳು ನಿಮ್ಗೆ ಏನೇ ಬಂದಿರೋದು? ನಾವು ಸಿನಿಮಾನ ಬ್ಲ್ಯಾಕ್ ಟಿಕೆಟ್ ಕೊಟ್ಕೊಂಡು ಥಿಯೇಟ್ರಲ್ಲಿ ನೋಡಿ ಹಬ್ಬ ಮಾಡಿದವರು. ಇತ್ತೀಚೆಗಷ್ಟೇ ಮೊನ್ನೆ ಒಂದು theatre close ಆಯಿತು, ಕಾವೇರಿ ಥಿಯೇಟ್ರು. ಸೊ ನಮ್ಮ ಥಿಯೇಟ್ರ್ಗಳು ಉಳ್ಕೋಬೇಕು, ಕನ್ನಡ ಸಿನಿಮಾಗಳು. ಸೊ ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಉಳಿಬೇಕು. 3 ಕೋಟಿ, 4 ಕೋಟಿ, 2 ಕೋಟಿ ಇಂಥ ಸಿನಿಮಾಗಳು ಉಳಿಬೇಕು. ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ 3 ವರ್ಷಕ್ಕೊಂದ್ಸಲ ಬರುತ್ತೆ, ಬಿಟ್ಬಿಡಿ. ನಮ್ಮ ಸಿನಿಮಾಗಳನ್ನ ನೋಡಿ. ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಉಳಿದ್ರೆ ಮಾತ್ರ ಅದು ಚಿತ್ರರಂಗದ ಭವಿಷ್ಯ.
ಕನ್ನಡ ಚಿತ್ರರಂಗ ಕಳೆದ 2 ವರ್ಷಗಳಿಂದ ಸಂಕಷ್ಟಕ್ಕೆ ಸಿಲುಕಿದೆ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಮೂಲಕ ವಿಶ್ವ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದ sandalwood ಇದೀಗ ಸಂಪೂರ್ಣವಾಗಿ ಸೈಲೆಂಟ್ ಆಗಿದೆ. ಇನ್ನೊಂದು ಕಡೆ ಸ್ಮಾಲ್ ಬಡ್ಜೆಟ್ ಸಿನಿಮಾಗಳನ್ನು ನೋಡುವುದಕ್ಕೆ ಜನರು ಥಿಯೇಟರ್ ಕಡೆ ಬರ್ತಾ ಇಲ್ಲ ಅನ್ನೋದೇ ವಿಪರ್ಯಾಸ. ಈ ಬೆನ್ನಲ್ಲೇ karnataka ದಲ್ಲಿ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಮುಚ್ಚಿ ಹೋಗ್ತಾ ಇರೋದು ಆತಂಕಕ್ಕೆ ಎಡೆಮಾಡಿಕೊಟ್ಟಿದೆ. ಇತ್ತೀಚೆಗೆ ಫಿಲ್ಮ್ ಚೇಂಬರ್ ನೇತೃತ್ವದಲ್ಲಿ ಚಿತ್ರರಂಗದ ಪರಿಸ್ಥಿತಿ ಬಗ್ಗೆ ಚರ್ಚೆ ಮಾಡಲಾಗಿತ್ತು. ಕನ್ನಡ ಚಿತ್ರರಂಗವನ್ನು ಉಳಿಸುವ ಸಲುವಾಗಿ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುವುದಾಗಿ ಫಿಲ್ಮ್ ಚೇಂಬರ್ ಹೇಳಿತ್ತು. ಇತ್ತ ಪ್ಯಾನ್ ಇಂಡಿಯಾ ಸಿನಿಮಾಗಳಿಂದಲೇ ಕನ್ನಡ ಚಿತ್ರರಂಗ ಈ ಸ್ಥಿತಿಗೆ ಬಂದಿದೆ ಅಂತ ಕೆಲವರು ವಾದ ಮಾಡ್ತಾ ಇದ್ದಾರೆ. ಒಳ್ಳೆ ಹುಡುಗ pratham ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ನಮಗೆ ಪ್ಯಾನ್ ಇಂಡಿಯಾನೇ ಬೇಡ, ನಿಮ್ಮಿಂದ ಆಗಬೇಕಾಗಿದ್ದು ಏನೂ ಇಲ್ಲ ಎಂದು ಹೇಳಿರುವ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಥಿಯೇಟರ್ಗೆ ಬಂದು ಸಿನಿಮಾ ನೋಡದ ಯುವಕರಿಗೆ ಸರಿಯಾಗಿಯೇ ಪಾಠ ಮಾಡಿದ್ದಾರೆ pratham. ಈಗಿನ ಯುವಕರಿಗೆ ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ, ನಿಮಗೆ ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತ ಗೊತ್ತಾ? ಬ್ಲ್ಯಾಕ್ ಟಿಕೆಟ್ ಖರೀದಿ ಮಾಡಿ ಸಿನಿಮಾ ನೋಡುವ ಅನುಭವ ಗೊತ್ತಾ? 10:30 ಶೋಗೆ ಬೆಳಿಗ್ಗೆನೆ ಹೋಗಿ ಟಿಕೆಟ್ ಸಿಕ್ಕಿಲ್ಲ ಅಂತ ಕಿತ್ತಾಡ್ಕೊಂಡು ಟಿಕೆಟ್ ತೆಗೆದು ಸಿನಿಮಾ ನೋಡ್ತಾ ಇದ್ರು. ಅದು ಚಿತ್ರರಂಗ, ಅದು ಚಿತ್ರರಂಗದ ಸುವರ್ಣ ಯುಗ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಒಂದು ಥಿಯೇಟರ್ ಮುಚ್ಚಿದಾಗ ಒಬ್ಬ ಸ್ಟಾರ್ ನಟನ 10 ಸಿನಿಮಾಗಳು ಸೋತಾಗ ಆಗುವಂತಹ ನೋವು ಆಗುತ್ತೆ. ಒಂದು ಚಿತ್ರಮಂದಿರ ಒಡೆದು ಹಾಕ್ತಾ ಇದ್ದಾರೆ ಅಂದ್ರೆ ಪ್ರತಿಯೊಬ್ಬ ನಟನೂ ತನ್ನ 5 ಸಿನಿಮಾ ಸೋತಿರುವಷ್ಟು ಫೀಲ್ ಆಗಬೇಕು ಎಂದಿದ್ದಾರೆ. ಅಷ್ಟೇ ಅಲ್ಲ, ಇದೇ ವೇಳೆ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಮಾಡ್ತಾ ಇರುವ ಸ್ಟಾರ್ ನಟರ ವಿರುದ್ಧವೂ ಬೇಸರ ಹೊರಹಾಕಿದ್ದಾರೆ. ಒಂದೇ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ 3 ವರ್ಷಕ್ಕೆ ಒಮ್ಮೆ ಬಂದರೆ ಚಿತ್ರರಂಗ ಎಲ್ಲಿ ಉದ್ಧಾರ ಆಗುತ್ತೆ? ನಮಗೆ ಪ್ಯಾನ್ ಇಂಡಿಯಾನೇ ಬೇಡ, ನಿಮ್ಮಿಂದ ಆಗಬೇಕಾಗಿದ್ದು ಏನೇನೂ ಇಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ.